ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಬರೀ ರಿಚುವಲ್ಸ್ ಮತ್ತು ಟೆಕ್ನಿಕ್ಸ್ ಮಾತ್ರ ಮಾಡಿದ್ರೆ ಮ್ಯಾನಿಫೆಸ್ಟ್ ಮಾಡ್ಬೋದಾ ಅಂತ ತುಂಬ ಜನ ಕ್ವೆಶನ್ಸ್ ಕೇಳಿದ್ದೀರಾ. ಸೊ ಇದಕ್ಕೆ ನಾನು ಆನ್ಸರ್ ಹೇಳ್ತೀನಿ. ಮತ್ತು ಯಾವ್ಯಾವ ಟೆಕ್ನಿಕ್ಕು ಯಾವ ಯಾವ ವಿಶಸ್ನ ಫುಲ್ಫಿಲ್ ಮಾಡೋದಕ್ಕೆ ಹೇಗೆ ಯೂಸ್ ಮಾಡಬೇಕು ಅಂತ ಅನ್ನೋದನ್ನು ಕೂಡ ನಾನು ಹೇಳ್ತೀನಿ. ಸೊ ಫಸ್ಟು ಬರೀ ರಿಚುವಲ್ಸ್ ಮತ್ತು ಟೆಕ್ನಿಕ್ ಮಾತ್ರ ಮಾಡಿದ್ರೆ ಸಾಕಾಗತ್ತಾ ಮ್ಯಾನಿಫೆಸ್ಟ್ ಮಾಡೋಕ್ಕೆ ಅಂತಂದರೆ ಖಂಡಿತವಾಗ್ಲೂ ಇಲ್ಲ. ಎಷ್ಟೇ ರಿಚುವಲ್ಸ್ ಮಾಡಿ, ಎಷ್ಟೇ ಟೆಕ್ನಿಕ್ಗಳು ಮಾಡಿ, ಎಲ್ಲಿ ತನಕ ನೀವು ಬಿಲೀವ್ ಮಾಡಲ್ಲ, ಎಲ್ಲಿ ತನಕ ನೀವು ಇಂಟೆನ್ಷನ್ ಹಾಕಲ್ಲ, ಎಲ್ಲಿ ತನಕ ನೀವು ಆ ಫ್ರೀಕ್ವೆನ್ಸಿಗೆ ಮ್ಯಾಚ್ ಆಗಲ್ಲ, ಎಲ್ಲಿ ತನಕ ನೀವು ಗ್ರ್ಯಾಟಿಟ್ಯೂಡ್ ತೋರಿಸಲ್ಲ, ಅಪ್ರಿಷಿಯೇಟ್ ಮಾಡಲ್ಲ ನಿಮ್ಮ ಹತ್ರ ಇರೋ ವಸ್ತುಗಳಿಗೆ, ಇರೋ ಜನಗಳಿಗೆ, ಅಲ್ಲಿ ತನಕನೂ ನೀವು ಯಾವ ಟೆಕ್ನಿಕ್ಸಾರು ಮಾಡಿ, ಯಾವ ರಿಚುವಲ್ಸಾರು ಮಾಡಿ ಅದು ವರ್ಕ್ ಆಗಲ್ಲ. ಆಮೇಲೆ ಆ್ಯಕ್ಷನ್ ತೊಗೊಳ್ಳೋದು ತುಂಬ ಇಂಪಾರ್ಟೆಂಟು. ಯಾವುದೇ ಒಂದು ರಿಚುವಲ್ ಮಾಡಿ, ಯಾವುದೇ ಒಂದು ಟೆಕ್ನಿಕ್ ಮಾಡಿದ್ರೂ ಕೂಡ ನಾವು ಆ್ಯಕ್ಷನ್ ತೊಗೊಳ್ಬೇಕು. ಸೊ ಇಂಪಾರ್ಟೆಂಟ್ ಇಂಪಾರ್ಟೆಂಟು ಟೆಕ್ನಿಕ್ ಮಾಡಿ, ಅದ್ರ ಜೊತೆಗೆ ಆ್ಯಕ್ಷನ್ ತೊಗೊಳ್ಳಿ, ಅದ್ರ ಜೊತೆಗೆ ಫೀಲಿಂಗು, ಇಂಟೆನ್ಷನ್. ಇಂಟೆನ್ಷನ್ ಅಂದರೆ ಸಂಕಲ್ಪ ಮಾಡೋದು, ನಾನು ಇದನ್ನು ಅಚೀವ್ ಮಾಡ್ತೀನಿ ಅಂತ ಹೇಳ್ಕೊಂಡು. ಸೊ ಅದನ್ನೆಲ್ಲ ನೀವು ಕರೆಕ್ಟಾಗಿ ಹಾಕಿದ್ರೆ ಈಸಿಯಾಗಿ ಮ್ಯಾನಿಫೆಸ್ಟ್ ಮಾಡ್ಬೋದು. ಮತ್ತು ಲೀಸ್ಟ್ ರೆಸಿಸ್ಟೆನ್ಸ್ ಇರಬೇಕು. ನೀವು ಟೆಕ್ನಿಕ್ ಮಾಡ್ತಾಯಿದ್ದೀರಾ, ರಿಚುವಲ್ಸ್ ಮಾಡ್ತಾಯಿದ್ದೀರಾ, ಫೀಲ್ ಹಾಕ್ತಾಯಿದ್ದೀನಿ, ಇಂಟೆನ್ಷನ್ ಹಾಕ್ತಾಯಿದ್ದೀನಿ ಅಂತೆಲ್ಲ ಹೇಳ್ತೀರಾ, ಯಾವುದು ವರ್ಕ್ ಆಗಿಲ್ಲ ಅಂತ. ಯಾಕೆ ಅಂತಂದರೆ ನೀವು ಅದನ್ನು ಬಿಲೀವ್ ಮಾಡಿಲ್ಲ. ಇದು ನನ್ನ ಕೈಲಿ ಸಾಧ್ಯ ಇದೆ ಮಾಡೋಕ್ಕೆ ಅಂತ ಅಂದ್ಕೊಂಡು ನೀವು ಬಿಲೀವ್ ಮಾಡಿಲ್ಲ. ಬಿಲೀಫೇ ಇಲ್ಲ ಅಂತನ್ನುವಾಗ ಇದು ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ನಿಮ್ಮದು ಕಾರ್ನರ್ ಆಫ್ the ಮೈಂಡಲ್ಲಿ ನೀವು ಅಂದ್ಕೊಂಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ನಾವು ಬೇಕು ಅಂತ ಅಂದ್ಕೊಳ್ಳಿ, ಬೇಡ ಅಂತ ಅಂದ್ಕೊಳ್ಳಿ, ನಾವು every minute every second manifest ಮಾಡ್ತಾ ಇರ್ತೀವಿ. ಏನು ನಾವು ಥಾಟ್ ತೊಗೊಂಡು ಬರ್ತೀವಿ ಅದು ಮ್ಯಾನಿಫೆಸ್ಟ್ ಆಗೇ ಆಗುತ್ತೆ ನಮ್ಮ ಜೀವನದಲ್ಲಿ. ನೆಗೆಟಿವ್ ಥಾಟ್ಸ್ ತೊಗೊಂಬಂದರೆ ನೆಗೆಟಿವ್ ಆಗಿರೋ ಅಂಥದ್ದು ಎಕ್ಸ್ಪೀರಿಯನ್ಸ್ನ ನಾವು ನಮ್ಮ ಲೈಫಲ್ಲಿ ತೊಗೊಂಡು ಬರ್ತೀವಿ. ಅದೇ ಪಾಸಿಟಿವ್ ಥಾಟ್ಸ್ ತೊಗೊಂಡು ಬಂದರೆ ಪಾಸಿಟಿವ್ ಆಗಿರುವಂಥ ಎಕ್ಸ್ಪೀರಿಯನ್ಸು ನಮ್ಮ ಲೈಫಲ್ಲಿ ಬರುತ್ತೆ. ನಾವು ಎವ್ರಿ ಥಾಟ್ಗೆ ನಾವು ಮ್ಯಾನಿಫೆಸ್ಟ್ ಮಾಡ್ತಾನೇ ಇರ್ತೀವಿ. ಯಾವ ಥಾಟನ್ನು ನಾವು ಸ್ಟ್ರಾಂಗಾಗಿ ಬಿಲೀಫ್ ಮಾಡಿ ಇಟ್ಕೊಳ್ತೀವಿ, ಎಸ್ ಈ ಥಾಟ್ ನಾನು ಇದನ್ನು ನಾನು ಖಂಡಿತವಾಗ್ಲೂ ನಾನು ನನ್ನ ಜೀವನದಲ್ಲಿ ತೊಗೊಂಡು ಬಂದೇ ಬರ್ತೀನಿ ಅಂತ ಅಂದ್ಕೊಂಡು ಅದಕ್ಕೆ ನಾವು ಫೀಲ್ ಹಾಕ್ತೀವಿ, ಅದಕ್ಕೆ ನಾವು ಇಂಟೆನ್ಷನ್ ಹಾಕ್ತೀವಿ, ಅದಕ್ಕೆ ನಾವು ಆ್ಯಕ್ಷನ್ ತೊಗೊಳ್ತೀವಿ, ಬಿಲೀವ್ ಮಾಡ್ತೀವಿ, ಬಿಲೀವ್ ಮಾಡ್ತೀವಿ ಇದು ನನ್ನ ಜೀವನದಲ್ಲಿ ಬಂದೇ ಬರುತ್ತೆ ಅಂತ ಅಂದ್ಕೊಂಡು ಅದನ್ನು ಖಂಡಿತ ನಾವು ಪಡಿತೀವಿ. ಸೊ ಆ್ಯಕ್ಷನ್ ತೊಗೊಳ್ಳೋದಂದರೆ ಏನು ಅಂತ ಸೊ ಈಸಿಯಾಗಿ ಹೇಳಬೇಕು ಅಂತಂದರೆ, ಕುದುರೆನ ನಾವು ನೀರು ತನಕ ತೊಗೊಂಡೋಗ್ಬೋದಂತೆ, ಆದರೆ ಕುದುರೆನೇ ಬಗ್ಗಿ ಅದನ್ನು ನೀರು ಕುಡಿಬೇಕಾಗಿರೋದು. ಸೊ ಇದು ತುಂಬ ಸಿಂಪಲ್ ಸಿಂಪಲ್ ಆಗಿರೋವಂಥದ್ದು ಆ್ಯಕ್ಷನ್ಗಳನ್ನ ನಾವು ಮಾಡಬೇಕು. ಇವಾಗ ಕೆಲಸ ಬೇಕು ಕೆಲಸ ಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಳ್ತೀರಾ, ಎಲ್ಲ ಟೆಕ್ನಿಕ್ಸ್ ಮಾಡ್ತೀರಾ, ಬಿಲೀಫ್ ಇಟ್ಕೋತೀರಾ, ನಂಗೆ ಕೆಲಸ ಸಿಕ್ಕತ್ತೆ ಹಾಗೆ ಹಿಂಗೆ ಅಂತ ಹೇಳಿ. ಬಟ್ ನೀವು ಅಪ್ಲೈ ಮಾಡ್ತಾ ಇಲ್ಲ ಕೆಲಸಕ್ಕೆ, ಯಾರ ಹತ್ರನೂ ಹೇಳ್ತಾ ಇಲ್ಲ ನನ್ನ ಕೆಲಸ ಬೇಕು ಅಂತ ನೋಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಸೊ ಹೇಗೆ ಕೆಲಸ ಬರುತ್ತೆ? ಸೊ ಸೊ ನಮ್ಮ ಪ್ಯಾರಲಲ್ ವರ್ಲ್ಡಲ್ಲಿ ಆಲ್ರೆಡಿ ಆ ಕೆಲಸ ನೀವು ಬೇಕು ಅಂದ್ಕೊಂಡಿರೋ ಕೆಲಸ ಇದೆ.
ಆದರೆ ಅದಕ್ಕೆ ಬೇಕಾಗಿರುವಂಥ ಫ್ರೀಕ್ವೆನ್ಸಿಗೆ ನೀವು ಮ್ಯಾಚ್ ಆಗ್ತಾಯಿಲ್ಲ. ಸೊ ಆದ್ದರಿಂದ ಏನಾಗ್ತಾಯಿದೆ, ಆವಾಗ ನಿಮಗೆ ಆ ಕೆಲಸ ಸಿಗ್ತಾಯಿಲ್ಲ. ಸೊ ಅವಾಗ ನೀವೇನು ಹೇಳ್ತೀರಾ, ನಾನು ಎಲ್ಲ ಟೆಕ್ನಿಕ್ ಮಾಡಿದೆ, ಎಲ್ಲ ರಿಚುವಲ್ಸ್ ಮಾಡಿದೆ, ಇದೆಲ್ಲ ಸುಳ್ಳು, ಯಾವುದೂ ಆಗಲ್ಲ ಅಂತ. ಸೊ ಆವಾಗ ನೀವು ನೀವು ವರ್ಡ್ಸಲ್ಲಿ ಹೇಳೇ ಬಿಟ್ರಿ, ನೀವು ಥಾಟ್ಸಲ್ಲಿ ಕ್ರಿಯೇಟ್ ಮಾಡೇ ಬಿಟ್ರಿ, ಇದು ಯಾವುದೂ ಆಗಲ್ಲ ಅಂತ. ಖಂಡಿತವಾಗ್ಲೂ ಆಗಲ್ಲ. ಆದ್ದರಿಂದ ರಿಚುವಲ್ಸು ಟೆಕ್ನಿಕ್ಸ್ ಜೊತೆಗೆ ನಾವು ಆ್ಯಕ್ಷನ್ ತೊಗೊಳ್ಳೋದು ಇಂಪಾರ್ಟೆಂಟು. ಆ ಫ್ರೀಕ್ವೆನ್ಸಿಗೆ ನಾವು ಮ್ಯಾಚ್ ಆಗಬೇಕು, ಅದು ಇಂಪಾರ್ಟೆಂಟು. ಸೊ ಇವಾಗ ರಿಲೇಷನ್ಶಿಪ್ಪು ಚೆನ್ನಾಗಾಗಬೇಕು ಅಂತ ಅಂದ್ಕೊಂಡಾಗ, ಸೊ ನಾನು ರಿಲೇಷನ್ಶಿಪ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ದೇನೆ, ಅಯ್ಯೋ ನನ್ನ ರಿಲೇಷನ್ಶಿಪ್ ಚೆನ್ನಾಗೇ ಇಲ್ಲ, ಬಂದೋರು ಹೋದೋರ ಹತ್ರ ಎಲ್ಲನೂ ಅಯ್ಯೋ ನಮ್ಮ ಗಂಡ ನಮ್ಮ ಹೇಳಿದ ಮಾತೇ ಕೇಳಲ್ಲ, ನಮ್ಮ ಅತ್ತೆ ಹಿಂಗೆ ಮಾಡ್ತಾರೆ, ನಮ್ಮ ಮಾವ ಹಂಗೆ ಮಾಡ್ತಾರೆ, ನಮ್ಮ ಮಕ್ಳು ಹಿಂಗೆ ಮಾಡ್ತಾರೆ, ನನ್ನ ಹೆಂಡತಿ ಹಿಂಗೆ ಮಾಡ್ತಾಳೆ ಅಂತ ಎಲ್ಲರ ಹತ್ರ ಬರೀ ಬೈತಾನೇ ಇದ್ದರೆ, ಸೊ ಅವಾಗ ಏನಾಗುತ್ತೆ, ಅದನ್ನೇ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಸೊ ಯಾವುದಕ್ಕೆ ನೀವು ಫೀಲ್ ಮಾಡಿಕೊಂಡು ಹೇಳ್ತೀರಾ, ಇನ್ನೊಬ್ರ ಹತ್ರ ನಿಮ್ಮ ದುಃಖನ ತೋಡ್ಕೊಳ್ತೀರಾ, ಅದೇನಾಗುತ್ತೆ ಇನ್ನೂ ಜಾಸ್ತಿ ಆಗಿ ವಾಪಸ್ ನಿಮಗೆ ಬರುತ್ತೆ. ಸೊ ಆದ್ದರಿಂದ ನಿಮಗೇನಾದರೂ ಒಂದು ಆಗಬೇಕಾಗಿದೆ ಅಂತಂದರೆ, ಇವಾಗ ಮಕ್ಕಳು ಓದಲ್ಲ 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 ಅಂತ ನಾವೆಲ್ಲರ ಹತ್ರ ಹೇಳ್ಕೊಂಬಂದ್ಬಿಡ್ತೀವಿ, ಅಯ್ಯೋ ಎಷ್ಟು ಹೇಳಿದ್ರು ಈ ನನ್ನ ಮಗ ಓದೋದೇ ಇಲ್ಲಪ್ಪ, ಈ ನನ್ನ ಮಗಳು ಓದೋದೇ ಇಲ್ಲಪ್ಪ ಅಂತ. ಸೊ ಏನು ಮಾಡ್ತಾಯಿದ್ದೀರಾ, ಇನ್ನೂ ಅದೇ ಥರ ಆ್ಯಕ್ಷನ್ಸ್ ತೊಗೊಳ್ಳಿ ಅವರು ಅಂತ ಹೇಳಿ ಅದಕ್ಕೆ ಬೇಕಾಗೋ ಥರ ನೀವು ಇನ್ನೂ ಫ್ಯೂಲ್ ಆ್ಯಡ್ ಮಾಡ್ತಾ ಇದ್ದೀರಾ, ಎಲ್ಲರ ಹತ್ರ ಹೇಳ್ತೀರಾ, ಮಕ್ಕಳನ್ನು ಬೈತೀರಾ. ಸೊ ಹೀಗೆ ಮಾಡಿದ್ರೆ ಏನಾಗುತ್ತೆ, ಅವರೆಲ್ಲಿಂದ ಆ್ಯಕ್ಷನ್ ತೊಗೊಳಕ್ಕೆ ಸಾಧ್ಯ ಆಗುತ್ತೆ? ಯಾಕಂದರೆ ನಿಮ್ಮ ಥಾಟ್ಸು ಅಷ್ಟು ಸ್ಟ್ರಾಂಗ್ ಆಗಿದೆ, ಸೊ ಅವ್ರಿಗೆ ಆ್ಯಕ್ಷನ್ ತೊಗೊಳಕ್ಕೆ ಸಾಧ್ಯನೇ ಇಲ್ಲ. ಸೊ ಆದ್ದರಿಂದ ನಿಮ್ಗೆ ಏನಾದರೂ ಒಂದು ಆಗಬೇಕು ಅಂತ ಇದ್ದರೆ ಬೇರೆಯವರಿಂದ ಅಥವಾ ನಿಮ್ಮಿಂದನೇ ಏನಾದ್ರು ಆಗಬೇಕು ಅಂತ ಇದ್ದರೆ ಅದಕ್ಕೆ ಪಾಸಿಟಿವ್ ಆಗಿ ಹೇಳೋಕ್ಕೆ ಶುರು ಮಾಡಿ. ಅಫರ್ಮೇಷನ್ ಇರ್ಬೋದು, ಇನ್ನೊಬ್ಬರ ಬಗ್ಗೆ ಥಿಂಕ್ ಮಾಡುವಾಗ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ, ಏ ಸೂಪರಪ್ಪ ನೀನು ಎಷ್ಟು ಚೆನ್ನಾಗಿ ಓದ್ತಾ ಇದೆಯಾ, ಎಷ್ಟು ಡೆಡಿಕೇಟ್ ಮಾಡ್ಕೊಂಡು ಹೋಗ್ತಾ ಇದೆಯಾ ಅಂತ ಹೇಳೋಕ್ಕೆ ಶುರು ಮಾಡಿ. ಆವಾಗ ನೋಡಿ ಅವರಲ್ಲಿ ಹೇಗೆ ಚೇಂಜಸ್ ಆಗಿಬಿಟ್ಟು ಡೆಡಿಕೇಶನ್ ತೋರಿಸ್ಬಿಟ್ಟು ಅವರು ಕಾನ್ಸಂಟ್ರೇಟ್ ಮಾಡಿ ಓದೋಕ್ಕೂ ಶುರು ಮಾಡಿಬಿಡ್ತಾರೆ. ಸೊ ಹೀಗೆ ರಿಚುವಲ್ಸ್ ಮಾಡಿ, ಟೆಕ್ನಿಕ್ಸ್ ಮಾಡಿ, ಅದ್ರ ಜೊತೆಗೆ ಆ್ಯಕ್ಷನ್ ತಗೊಳ್ಳಿ, ಆ ಫೀಲ್ ಕೊಡಿ ನೀವು. ಆವಾಗ ನೋಡಿ ಹೇಗೆ ನೀವು ಅಂದ್ಕೊಂಡಿರೋದೆಲ್ಲನೂ ಮ್ಯಾನಿಫೆಸ್ಟ್ ಆಗಿಬಿಡುತ್ತೆ. ಲೀಸ್ಟ್ ರೆಸಿಸ್ಟೆನ್ಸ್ ಇರಬೇಕು. ಸೊ ಯಾವುದೇ ಒಂದು ಅಯ್ಯೋ ಇದೇನು ಇಷ್ಟು ಸಣ್ಣದಲ್ವಾ, ಒಂದು ಐಸ್ ಕ್ರೀಮ್ ತಾನೇ, ನಾನು ಆರಾಮಾಗಿ ಮ್ಯಾನಿಫೆಸ್ಟ್ ಮಾಡ್ತೀನಿ ಅಂತ ಅನ್ಕೋತೀರ. ಅದೇ ಹತ್ತು ಲಕ್ಷ ರೂಪಾಯಿ ಮ್ಯಾನಿಫೆಸ್ಟ್ ಮಾಡಬೇಕು ಅಂದಾಗ ಅಥವಾ ನಮ್ಮ ಗುಡ್ ಹೆಲ್ತ್ ಮ್ಯಾನಿಫೆಸ್ಟ್ ಮಾಡಬೇಕು ಅಂದಾಗ ಏನಾಗುತ್ತೆ, ಅಯ್ಯೋ ಹತ್ತು ಲಕ್ಷ ರೂಪಾಯ ಶೇ ಅದು ಸಾಧ್ಯ ಇಲ್ಲಪ್ಪ, ನನ್ನ ಕೈಲಿ ಆಗೋದೇ ಇಲ್ಲ, ಒಳ್ಳೆ ಹೆಲ್ತಾ ಛೇ ಅದು ನನ್ನ ಕೈಲಿ ಸಾಧ್ಯನೇ ಇಲ್ಲಪ್ಪ ಅಂತ ನಾವೇ ಡಿಸೈಡ್ ಮಾಡಿಬಿಡ್ತೀವಿ. ಆಯಿತಾ, ನಮಗೆ ನಾವೇ ಲಿಮಿಟ್ಸ್ ಕೊಟ್ಬಿಡ್ತೀವಿ. ಇದೇನೇ ಇಷ್ಟೇ ನನ್ನ ಕೈಲಿ ಮ್ಯಾ ಮ್ಯಾನಿಫೆಸ್ಟ್ ಮಾಡೋಕ್ಕಾಗೋದು ಅಥವಾ ಇಷ್ಟೇ ನನಗೆ ಯೋಗ್ಯತೆ ಇರೋದು ಅಂತ ಅಂದ್ಬಿಟ್ಟು. ಆ ಯೂನಿವರ್ಸಲ್ಲಿ ಎಲ್ಲನೂ ಇದೆ. ಸೊ ನಮಗೆ ಬೇಕಾಗಿರೋದೆಲ್ಲನೂ ಯೂನಿವರ್ಸಲ್ಲಿದೆ. ನಾವು ಕೇಳೋದು ಮತ್ತು ಅದನ್ನು ಪಡೆಯೋದು ಅಷ್ಟು ಮಧ್ಯದಲ್ಲೇ ಗ್ಯಾಪು ಇರೋದು. ಸೊ ಆ ಗ್ಯಾಪನ್ನು ಪೂರ್ತಿ ಮಾಡೋದಕ್ಕೆ ನೀವು ರಿಚುವಲ್ಸು, ಟೆಕ್ನಿಕ್ಸು, ಬಿಲೀಫು ಆಸ್ಕ್ ಮಾಡಿ, ಬಿಲೀವ್ ಮಾಡಿ, ಆಮೇಲೆ ಓಪನ್ ಆಗಿರಿ ರಿಸೀವ್ ಮಾಡೋದಕ್ಕೆ. ಯಾವ ಥರ ಬರುತ್ತೆ ಅನ್ನೋದಕ್ಕೆ ತಲೆನೇ ಕೆಡಿಸ್ಕೊಳ್ಬೇಡಿ. ಹೆಂಗಾಗತ್ತಪ್ಪ ಇದು ಅಂತ ಅಂದ್ಕೊಂಡು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಇದಾಗತ್ತೆ ನನ್ನ ಜೀವನದಲ್ಲಿ, ಇದು ಬರುತ್ತೆ ಅಂತ ಅಂದ್ಕೊಂಡು ಅಷ್ಟೇ ನಿಮ್ಮ ಗಮನ ಇರಬೇಕು. ಸೊ ನಿಮ್ಮ ಗೋಲ್ ಕಡೆ ಮಾತ್ರ ಗಮನ ಇಡಬೇಕು. ಇವಾಗ ಕುದುರೆಗಳಿಗೆ ಹಾಕಿಟ್ಟಿರ್ತಾರಲ್ವ ಕಣ್ಣಿಗೆ, ಅದು ಆ ಕಡೆ ಈ ಕಡೆ ಎಲ್ಲೂ ನೋಡಬಾರ್ದು ಅಂತ ಅಂದ್ಬಿಟ್ಟು, ಆ ಥರ ನಿಮ್ಮ ಗೋಲ್ ಕಡೆಗೆ ಮಾತ್ರ ಲಕ್ಷ್ಯ ಇತ್ತು ಅಂತಂದರೆ ಖಂಡಿತವಾಗ್ಲೂ ನೀವು ಏನು ಬೇಕಾದರೂ ನಿಮ್ಮ ಲೈಫಲ್ಲಿ ಅಚೀವ್ ಮಾಡ್ಬೋದು. ಸೊ ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಈಗ ನೀವು ಎವ್ರಿ ಮಾರ್ನಿಂಗ್ ಮತ್ತು ನೈಟು ಗ್ರ್ಯಾಟಿಟ್ಯೂಡ್ ಹೇಳಿ ಹತ್ತು ಥಿಂಗ್ಸಿಗೆ. ಏನು ನಿಮಗೆ ಸಿಗ್ತಾ ಇಲ್ವಾ ಹತ್ತು ಥಿಂಗು, ನಿಮ್ಮ ಬಾಡಿನಲ್ಲಿರೋ ಕೈ ಚೆನ್ನಾಗಿರೋದಕ್ಕೆ, ಕಾಲು ಚೆನ್ನಾಗಿರೋದಕ್ಕೆ, ನಾನು ಉಸಿರಾಡ್ತಾ ಇರೋದಕ್ಕೆ, ನನ್ನ ಹಲ್ಲಿರೋದಕ್ಕೆ, ನನ್ನ ಕಣ್ಣಿರೋದಕ್ಕೆ, ನನ್ನ ತಲೆ ಇರೋದಕ್ಕೆ, ನನ್ನ ಮೈ ಇರೋದಕ್ಕೆ, ನಾನು ಜೀವಂತವಾಗಿರೋದಕ್ಕೆ ಅಂತ ಹೇಳಿ ಸಾಕು. ಅದು ಹತ್ತು ಥಿಂಗಿಗೆ ನೀವು ಎವ್ರಿ ನೈಟು ಎವ್ರಿ ಮಾರ್ನಿಂಗು ಯಾವುದಾದ್ರೂ ಹತ್ತು ವಿಷಯಕ್ಕೆ ನೀವು ದಿನಾಗ್ಲೂ ಗ್ರ್ಯಾಟಿಟ್ಯೂಡ್ ಹೇಳೋಕ್ಕೆ ಶುರು ಮಾಡಿ. ದಿನಾ ಒಂದೇ ಗ್ರ್ಯಾಟಿಟ್ಯೂಡ್ ಹೇಳ್ಬೋದಾ? ಅಫ್ಕೋರ್ಸ್ ಹೇಳ್ಬೋದು, ಯಾಕೆ ಹೇಳಬಾರ್ದು? ಅದೊಂದೇ ಗ್ರ್ಯಾಟಿಟ್ಯೂಡ್ ನೀವು ದಿನ ಹೇಳ್ತೀರಾ? ಖಂಡಿತವಾಗ್ಲೂ ಹೇಳಿ, ಏನೂ ತೊಂದರೆ ಇಲ್ಲ ಅದರಲ್ಲಿ. ಹತ್ತು ಗ್ರ್ಯಾಟಿಟ್ಯೂಡ್ ಹೇಳಬೇಕು. ಎದ್ದಿದ ತಕ್ಷಣ ಹೇಳ್ಕೊಳ್ಳಿ, ಮಲ್ಕೊಳ್ಳೋಕೆ ಮುಂಚೆ ಹೇಳ್ಕೊಳ್ಳಿ. ಅವಾಗೇನಾಗುತ್ತೆ, ನಾವು ಥೀಟಾ ಬ್ರೈನ್ ವೇವ್ ಸ್ಟೇಟಲ್ಲಿರ್ತೀವಿ. ಸೊ ಅಂಥ ಟೈಮಲ್ಲಿ ಏನಾಗುತ್ತೆ, ನಾವು ಏನು ಅಫರ್ಮೇಷನ್ ಹೇಳ್ತೀವೋ ಅದು ಈಸಿಯಾಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ರೀಚ್ ಆಗಿಬಿಡುತ್ತೆ. ಒಂದು ಸಲ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಏನಾದರೂ ಒಂದು ರೀಚ್ ಆಯಿತು ಅಂತಂದರೆ ಅದು ಮ್ಯಾನಿಫೆಸ್ಟ್ ಆಗಲೇಬೇಕು. ಯಾವ ಥರ ಮ್ಯಾನಿಫೆಸ್ಟ್ ಆಗುತ್ತೆ ಅಂತ ನಮಗೆ ಗೊತ್ತಿರಲ್ಲ, ಬಟ್ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಆಮೇಲಿಂದ ನೀವು ಹಾರ್ಟ್ ಚಕ್ರ ಇರುತ್ತಲ್ವ, ಸೊ ಅದನ್ನು ಓಪನ್ನಾಗಿಡಿ. ಯಾವಾಗಲೂ ಒಳ್ಳೆಯದನ್ನು ಬಯಸ್ತಾ ಇರಿ, ಬೇರೆಯವರಿಗೂ ಅಷ್ಟೇ ನಿಮಗೂ ಅಷ್ಟೇ. ನೀವು ಯಾವಾಗ ಕೈಂಡಾಗಿರ್ತೀರಾ ಇನ್ನೊಬ್ಬರಿಗೆ, ಯಾವಾಗ ಒಳ್ಳೇದನ್ನು ಬಯಸ್ತೀರಾ ಇನ್ನೊಬ್ಬರಿಗೆ, ಅಂಥ ಟೈಮಲ್ಲಿ ನೀವು ನೋಡ್ತೀರಾ ಈಸಿಯಾಗಿ ನಿಮ್ಮ ಹಾರ್ಟ್ ಚಕ್ರ ಓಪನ್ ಆಗುತ್ತೆ. ಸೊ ಆವಾಗ ಏನಾಗುತ್ತೆ, ಹಾರ್ಟ್ ಚಕ್ರ ಓಪನ್ ಆಗಿದ್ದ ತಕ್ಷಣ ನಿಮ್ಮ ಕೈಂಡ್ನೆಸ್ಸು, ನಿಮ್ಮ ಆ ಲವ್ ಎನರ್ಜಿ ಜಾಸ್ತಿ ಆಗುತ್ತೆ. ಸೊ ಆಗ ನಿಮಗೆ ಮ್ಯಾನಿಫೆಸ್ಟ್ ಮಾಡೋದಕ್ಕೂ ಕೂಡ ತುಂಬ ಈಸಿ ಆಗಿಬಿಡುತ್ತೆ. ಸೊ ಇವಾಗ ಅಫರ್ಮೇಷನ್ಸ್ ಏನಾದ್ರು ಹೇಳ್ಕೊಳ್ತಾ ಇರ್ತೀರಾ ಅಂತಂದರೆ, ಇಂಗ್ಲೀಷಲ್ಲಿ ಹೇಳೋದಾದರೆ I am, ಅದು ತುಂಬ ಸ್ಟ್ರಾಂಗ್ ಆಗಿರೋವಂಥ ಅಫರ್ಮೇಷನ್ನು. ಅದನ್ನು ಒಂದು ಹತ್ತು ಅಫರ್ಮೇಷನ್ ಹೇಳ್ಕೊಂಡ್ರೂ ಸಾಕು. ನೀವು ನಾನು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿ, ಕನ್ನಡದಲ್ಲಿ ಹೇಳೋದಾದರೆ. ಇಂಗ್ಲೀಷಲ್ಲಿ ಹೇಳೋದಾದರೆ I am ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡಿ. ಮೆಡಿಟೇಷನ್ ಮಾಡುವಾಗ ನೀವು ಕುಬೇರ ಮುದ್ರ ಇಟ್ಕೊಳ್ಳಿ. ಸೊ ಮೆಡಿಟೇಷನ್ ಮಾಡುವಾಗ ಯಾವಾಗಲೂ ಕುಬೇರ ಮುದ್ರ ಇಟ್ಕೊಂಡು ಮಾಡಿದ್ರೆ ಅದು ಅಬಂಡನ್ಸಿಂದು ಸೈನು. ಸೊ ಆದ್ದರಿಂದ ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಮೆಡಿಟೇಷನ್ ಮೂಲಕ ಕುಬೇರ ಮುದ್ರ ಇಟ್ಕೊಂಡಾಗ ಆಟೋಮೆಟಿಕ್ಕಾಗಿ ಅದು ಜಾಸ್ತಿ ಆಗ್ತಾ ಹೋಗುತ್ತೆ, ಅಬಂಡೆಂಟಾಗಿ ನಿಮ್ಮ ಲೈಫಲ್ಲಿ ಬರೋಕ್ಕೆ ಶುರುವಾಗ್ಬಿಡುತ್ತೆ. ತುಂಬ ಈಸಿ.
ಅಕಸ್ಮಾತ್ ನಿಮ್ಮ ರಿಲೇಷನ್ಶಿಪ್ಪು ಚೆನ್ನಾಗಿರಬೇಕು ಎಲ್ಲರ ಜೊತೆಗೂ ಅಂತ ನೀವೇನಾದರೂ ಅಂದ್ಕೊಂಡಿದ್ದೀರಾ ಅಂದಾಗ ಆ ರಿಲೇಷನ್ಶಿಪ್ಪಿಗೆ list of positive aspects. So ಆ ವಿಡಿಯೋ ನೋಡಿಲ್ಲ ಅಂತಂದರೆ ನನ್ನ ಚಾನಲಲ್ಲಿದೆ, ಅದನ್ನು ವಾಚ್ ಮಾಡಿ, ಅದನ್ನು ಮಾಡಿ. ಅದು ಪರ್ಫೆಕ್ಟಾಗಿ ರಿಲೇಷನ್ಶಿಪ್ಪಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದೇ ನಿಮಗೇನಾದರೂ ಜಾಬ್ ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ಅಫರ್ಮೇಷನ್ ಯೂಸ್ ಮಾಡಿ, ಕೌಂಟ್ ಆ್ಯಡ್ now done ಅಂತ ಹೇಳ್ಕೊಳ್ಳಿ. ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಚಾಂಟ್ ಮಾಡಿ. ಆವಾಗ ನೋಡಿ ನಿಮಗೆ ಗೊತ್ತಿಲ್ದಂಗೆ ದುಡ್ಡು ನಿಮ್ಮ ಹತ್ರ ಬರೋಕ್ಕೆ ಶುರುವಾಗ್ಬಿಡುತ್ತೆ. ನಿಮ್ಮ ಒಳಗಡೆ ನೀವು ಕಾನ್ಫಿಡೆನ್ಸ್ ತರಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಒಳಗಡೆ ಏನಾದರೂ ಫಿಸಿಕಲ್ ಚೇಂಜಸ್ ತರಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ವಾಟರ್ ಟೆಕ್ನಿಕ್ ಮಾಡಿ. ಯಾಕಂದರೆ ನಮ್ಮ ಬಾಡಿನಲ್ಲಿ ಸೆವೆಂಟಿ ಪರ್ಸೆಂಟ್ ವಾಟರ್ ಇರೋದು. ಆವಾಗ ನೀವು ವಾಟರ್ ಟೆಕ್ನಿಕ್ ಮಾಡಿದಾಗ ಏನಾಗುತ್ತೆ, ನೀವು ಅಫರ್ಮೇಷನ್ಸ್ ಹೇಳಿರ್ತೀರ ಆ ನೀರಿಗೆ ನಿಮ್ಮಲ್ಲಿ ಏನೇನು ಚೇಂಜಸ್ ಆಗಬೇಕಾಗಿದೆ ಅಂತ ಅಂದ್ಕೊಂಡು, ಅದು ಸೊ ಅದನ್ನು ಕುಡ್ದಾಗ ಏನಾಗುತ್ತೆ, ಎವ್ರಿ ಸೆಲ್ಸಿಗೆ ಅದು ಹೋಗಿ ರೀಚ್ ಆಗುತ್ತೆ. ಆಮೇಲಿಂದ ಈಸಿಯಾಗಿ ಅದನ್ನು ನಿಮಗೆ ಮ್ಯಾನಿಫೆಸ್ಟ್ ಮಾಡಿ ಕೊಡುತ್ತೆ. ಸೊ ಅದರಿಂದ ನಿಮ್ಮೊಳಗೆ ಏನಾದ್ರು ಚೇಂಜಸ್ ಆಗಬೇಕು ಅಂತ ಅಂದ್ಕೊಂಡಿದೆ ಅಂತಂದಾಗ ವಾಟರ್ ಟೆಕ್ನಿಕ್ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಕಮ್ಯುನಿಕೇಷನ್ ಮಾಡಬೇಕಾಗಿದೆ ಅಂತ ಅಂದ್ಕೊಳ್ಳೋಣ, ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ ಅಥವಾ ಯಾವ ಬಿಸ್ನೆಸ್ ಮಾಡೋದಕ್ಕೆ ಅಂತ ಏನಾದ್ರು ಕ್ಲೈಂಟ್ ಜೊತೆ ನೀವು ಮಾತಾಡೋಕ್ಕೆ ಹೋಗ್ತಾ ಇದ್ದೀರಾ, ಏನೇ ಕಮ್ಯುನಿಕೇಷನ್ ರಿಲೇಟೆಡ್ ಇದ್ದಾಗ ವುಲ್ಫ್ ಮ್ಯಾಜಿಕ್ ಬಿಗಿನ್ ನಾವು ಅಂತ ಹೇಳಿ ವುಲ್ಫನ್ನು ಕರ್ಕೊಂಡೋಗಿ. ಆವಾಗ ನೀವು ನೋಡ್ತೀರಾ ಎಷ್ಟು ಈಸಿಯಾಗಿ ನಿಮ್ಮ ಕಮ್ಯುನಿಕೇಷನ್ ಆಗುತ್ತೆ. ಆಮೇಲಿಂದ ನೀವು ನೋಡ್ತೀರಾ ಈಸಿ ಆ್ಯಂಡ್ ಎಫರ್ಟ್ಲೆಸ್ ಆಗಿ ನಿಮ್ಮ ಬಿಸ್ನೆಸ್ ಆಗಲಿ ಏನೇ ಒಂದು ಕಮ್ಯುನಿಕೇಷನ್ ರಿಲೇಟೆಡ್ ಥಿಂಗ್ಸು ವುಲ್ಫು ನಿಮ್ಮನ್ನು ಅಷ್ಟು ಹೆಲ್ಪ್ ಮಾಡುತ್ತೆ. ಆಮೇಲೆ ನಿಮ್ಗೆ ಏನಾದರೂ ಒಂದು ಪ್ರೊಟೆಕ್ಷನ್ ಬೇಕು ಅಂತ ಇದೆ ಅಂತಂದಾಗ, ಏನೋ ಅನಿಸ್ತಾ ಇರುತ್ತೆ, ಭಯ ಆಗ್ತಾ ಇದೆ ನನಗೆ, ಒಂದೇನೋ ಪ್ರೊಟೆಕ್ಷನ್ ಬೇಕು, ನಾನು ಇವತ್ತು ಗಾಡಿ ತೊಗೊಂಡು ಹೋಗ್ತಾ ಇದ್ದೀನಿ ಹೊರಗಡೆ, ನನಗೆ ಪ್ರೊಟೆಕ್ಷನ್ ಬೇಕು ಅಂತಂದಾಗ ಏಂಜಲ್ಸ್ನ ಕೇಳಿ, ನನಗೆ ಪ್ರೊಟೆಕ್ಷನ್ ಕೊಡಿ ಅಂತ ಹೇಳಿಬಿಟ್ಟು. ಆವಾಗ ನೋಡ್ತೀರಾ ನೀವು ಆ ಏಂಜಲ್ಸು ನಿಮ್ಮನ್ನು ಪ್ರೊಟೆಕ್ಟ್ ಮಾಡೋಕ್ಕೆ ಶುರುವಾಗುತ್ತೆ. ರಾತ್ರಿ ಹೊತ್ತು ಮಲ್ಕೊಳ್ಳೋಕೆ ಮುಂಚೆ ಹೋ ಒಪನೊಪನೋ ಪ್ರೇಯರ್ ಹೇಳಿ ವಿಜುವಲೈಸೇಷನ್ ಮಾಡಿ ಆಮೇಲಿಂದ ಮಲ್ಕೊಳ್ಳಿ. ಆಮೇಲೆ ನೋಡ್ತೀರಾ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದು ಈಸಿಯಾಗಿ ರೀಚ್ ಆಗುತ್ತೆ. ಯಾವಾಗಲೂ ಅಷ್ಟೇ, ಮಲ್ಕೊಳ್ಳೋಕೆ ಮುಂಚೆ ಏನು ಥಾಟ್ ಇಟ್ಕೊಂಡು ನಾವು ಮಲ್ಕೊಳ್ತೀವಿ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ರೀಚ್ ಆಗಿ ನಮ್ಮ ಸಬ್ಕಾನ್ಷಿಯಸ್ ಮೈಂಡು ಅದಕ್ಕೆ ಬೇಕಾಗೋ ಥರ ವರ್ಕ್ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಸೊ ಆದ್ರಿಂದನೇ ಯಾವಾಗಲೂ ನೆಗೆಟಿವ್ ಥಾಟ್ ಇಟ್ಕೊಂಡು ರಾತ್ರಿ ಮಲ್ಕೊಳ್ಬೇಡಿ ನೀವು. ಆವಾಗ ನೀವು ಈಸಿಯಾಗಿ ಆ ನೆಗೆಟಿವ್ ಏನು ಬೇಡ ಅಂದ್ಕೊಂಡಿರ್ತೀರ ಅದನ್ನು ಮ್ಯಾನಿಫೆಸ್ಟ್ ಮಾಡೋಕ್ಕೆ ಶುರು ಮಾಡ್ತೀರಾ. ಸೊ ಅದರಿಂದ ಯಾವಾಗಲೂ ಮಲ್ಕೊಳ್ಳೋಕೆ ಮುಂಚೆ ಗುಡ್ ಥಾಟು, ಪಾಸಿಟಿವ್ ಥಾಟ್ ಇಟ್ಕೊಂಡು ಮಲ್ಕೊಳ್ಳಿ, ಈಸಿಯಾಗಿ ವರ್ಕ್ ಆಗುತ್ತೆ. ತುಂಬ ಜನ ಹೇಳ್ತಾರೆ ನಮ್ಮ ಮಕ್ಕಳು ಓದಲ್ಲ, ನಮ್ಮ ಮಕ್ಕಳು ಬರೆಯಲ್ಲ, ಒಳ್ಳೆ ಹ್ಯಾಬಿಟ್ಸ್ ಇಲ್ಲ ಅವರಿಗೆ. ಪಿಲ್ಲೋ ಟೆಕ್ನಿಕ್ ಮಾಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಮಕ್ಕಳಿಗೆ. ಮತ್ತು water technique, so pillow technique ಮತ್ತು ವಾಟರ್ ಟೆಕ್ನಿಕ್ಕು ಎರಡನ್ನೂ ಮಕ್ಕಳಿಗೆ ಅವ್ರಿಗೆ ವಿದ್ಯೆ ಬುದ್ಧಿ ಎಲ್ಲ ಚೆನ್ನಾಗಿ ಬರಲಿ ಅನ್ನೋದಕ್ಕೆ ಅದನ್ನು ಯೂಸ್ ಮಾಡಿ ನೀವು, ಸೂಪರಾಗಿ ವರ್ಕ್ ಆಗುತ್ತೆ. ಸ್ಕ್ರಿಪ್ಟಿಂಗ್ ಮಾಡಿರ್ತೀರಲ್ವ, ಇವಾಗ ಸ್ಕ್ರಿಪ್ಟಿಂಗ್ ಮಾಡಿರೋದನ್ನು ಎಷ್ಟು ಸಲ ಬೇಕಾದರೂ ನೀವು ಓದ್ಬೋದು. ಅದನ್ನು ಒಂದು ಸಲ ಸ್ಕ್ರಿಪ್ಟಿಂಗ್ ಮಾಡಿಬಿಟ್ಟು ಎತ್ತಿಡಬೇಕು ಅಂತ ಏನೂ ಇಲ್ಲ. ಅದಕ್ಕೆ ಇನ್ನೂ ಏನಾದರೂ ಆ್ಯಡ್ ಮಾಡಬೇಕು ಅಂತ ಅನ್ನಿಸ್ತಾ ಇದೆಯಾ? ಖಂಡಿತವಾಗ್ಲೂ ತೆಗೆದು ಆ್ಯಡ್ ಮಾಡಿ. ಅದನ್ನು ಯಾವಾಗ ಯಾವಾಗಾದರೂ ನೀವು ಒಳ್ಳೆ ಹ್ಯಾಪಿ ಮೂಡಲ್ಲಿ ಇರ್ತೀರ ಅಲ್ವಾ, ಸೊ ಪಾಸಿಟಿವ್ ಆಗಿ ಥಿಂಕ್ ಮಾಡೋ ಮೂಡಲ್ಲಿ ಇರ್ತೀರ ಅಲ್ವಾ, ಸ್ಕ್ರಿಪ್ಟಿಂಗ್ ಮಾಡಿರೋದನ್ನು ತೆಗೆದು ಓದಿ ವಿಜುವಲೈಸ್ ಮಾಡಿ, it is done, it is done, it is done, so much it be, thank you, thank you, thank you ಅಂತ ಹೇಳಿ ವಾಪಸ್ ಇಡಿ. ಎವ್ರಿ ನೈಟ್ ಬೇಕಾದರೆ ನೀವು ಆ ಸ್ಕ್ರಿಪ್ಟಿಂಗ್ ಬರೆದಿರೋದನ್ನು ತೆಗೆದುಬಿಟ್ಟು ಓದ್ಬಿಟ್ಟು ನೀವು ಆಮೇಲೆ ಇದೇ ಥರ ಹೇಳಿಬಿಟ್ಟು ವಿಜುವಲೈಸ್ ಮಾಡಿ ಮಲ್ಕೊಳ್ಳಿ. ಅದು ಕೂಡ ಸೂಪರ್ ಎಫೆಕ್ಟಿವ್ ಆಗಿ ವರ್ಕ್ ಆಗಿಬಿಡುತ್ತೆ. ಸೊ ಒಂದಕ್ಕಿಂತ ಜಾಸ್ತಿ ಏನಾದ್ರು ವಿಶಸ್ ಇತ್ತು ಅಂದಾಗ ಬಾಕ್ಸ್ ಮ್ಯಾನಿಫೆಸ್ಟೇಷನ್ನು, ಆಮೇಲೆ ಸ್ಕ್ರಿಪ್ಟಿಂಗು, ಅದೆರಡು ಮತ್ತು ವಿಜುವಲೈಸೇಷನ್ನು. ಸೊ ಈ ಮೂರು ಮಾಡ್ಬೋದು. ತುಂಬ ವಿಶಸ್ ಇತ್ತು ಅಂದಾಗ ಈ ಮೂರನ್ನು ಮಾಡಿದ್ರೆ ಸೂಪರ್ ಪರ್ಫೆಕ್ಟಾಗಿ ವರ್ಕ್ ಆಗುತ್ತೆ. ಈಗ ನೀವು five into fifty five technique ಮಾಡ್ತಾ ಇದ್ದೀರಾ ಅಂತಂದರೆ ಅದಕ್ಕೂ ಒಂದು ವಿಶು, ಸ್ವಿಚ್ ವರ್ಡ್ ಬರೀತಾ ಇದ್ದೀರಾ ಅಂತಂದರೆ ಅದಕ್ಕೆ ಇನ್ನೊಂದು ವಿಶು, ಆಮೇಲೆ ಅಫರ್ಮೇಷನ್ ಮಾಡ್ತಾ ಇದ್ದೀರಾ ಅದಕ್ಕೆ ಇನ್ನೊಂದು ವಿಶು ಅಂತ ಈ ಥರ ಒಂದು ಮೂರ್ನಾಲ್ಕು ಟೆಕ್ನಿಕ್ಗಳನ್ನ ಬೇರೆ ಬೇರೆ ವಿಷಯಕ್ಕೆ ಮಾಡಿದಾಗ ಏನಾಗುತ್ತೆ, ನಿಮ್ಮ ಇಂಟೆನ್ಷನ್ ಯಾವುದಕ್ಕೂ ಕರೆಕ್ಟಾಗಿ ಸೆಟ್ ಮಾಡೋಕ್ಕಾಗಲ್ಲ, ಯಾವುದಕ್ಕೂ ನೀವು ಫೋಕಸ್ ಮಾಡೋಕ್ಕಾಗಲ್ಲ. ಆವಾಗ ಏನಾಗುತ್ತೆ, ಯಾವುದಕ್ಕೂ ಎನರ್ಜಿ ಕೊಡ್ತಾ ಇಲ್ಲ ನೀವು. ಸೊ ಯಾವುದಕ್ಕೂ ಸರಿಯಾಗಿ ಎನರ್ಜಿ ಕೊಡದೇ ಇದ್ದಾಗ ಏನು ಟೆಕ್ನಿಕ್ ಮಾಡಿದರೂ ಕೂಡ ನಿಮಗೆ ಅದು ವರ್ಕ್ ಆಗಲ್ಲ. ಯಾಕಂದರೆ ಯಾವುದಕ್ಕೂ ಎನರ್ಜಿ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಲ್ವಾ. ಇವಾಗ ನಾಲ್ಕು ವಿಶಸ್ಸು ನಾಲ್ಕು ಡಿಫ್ರೆಂಟ್ ಟೆಕ್ನಿಕ್ಸ್ಗೆ ಎಷ್ಟು ಎನರ್ಜಿ ನೀವು ಕೊಡೋಕ್ಕಾಗತ್ತೆ? ಸೊ ಆದ್ದರಿಂದ ಇವಾಗ ಯಾವುದಾದ್ರೂ ಒಂದು five into fifty five technique ಮಾಡ್ತಾ ಇದ್ದೀರಾ ಒಂದು ವಿಶ್ಗೆ ಅಂದಾಗ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಸ್ವಿಚ್ ವರ್ಡ್ಸ್ ಇತ್ತು ಅಂತಂದರೆ ಅದನ್ನು ಯೂಸ್ ಮಾಡ್ಬೋದು. ಸೇಮ್ ವಿಶ್ಗೆ ನಾಲ್ಕೈದು ಟೆಕ್ನಿಕ್ಗಳನ್ನ ಯೂಸ್ ಮಾಡೋ ಬದಲಿ ಸೇಮ್ ವಿಶ್ಗೆ ಎರಡು ಟೆಕ್ನಿಕ್ ಮಾತ್ರ ನೀವು ಉಪಯೋಗಿಸ್ಕೊಳ್ಳಿ. ತುಂಬ ಟೆಕ್ನಿಕ್ಸ್ ಯೂಸ್ ಮಾಡಿದ್ರೆ ಏನಾಗ್ಬಿಡುತ್ತೆ, ಒಂದೇ ವಿಶ್ಗೆ ಆವಾಗ ನಿಮಗೆ ರೆಸಿಸ್ಟೆನ್ಸ್ ಬಂದ್ಬಿಡುತ್ತೆ. ಅಯ್ಯೋ ಇದಾಗದೆ ಹೋದರೆ, ಅಯ್ಯೋ ಇದಾಗದೆ ಹೋದರೆ, ಅಯ್ಯೋ ಈ ಟೆಕ್ನಿಕ್ ನಾನು ತಪ್ಪು ಮಾಡಿಬಿಟ್ನಲ್ಲಪ್ಪ, ಅಯ್ಯೋ ಆ ಟೆಕ್ನಿಕ್ ಮಾತ್ರ ಮಾಡಿದರೆ ಆಗಿರೋದು ಅಂತ ಈ ಥರ ಗೊಂದಲಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಾ. ಆವಾಗ ಏನಾಗುತ್ತೆ, ನೀವು ಅಂದ್ಕೊಂಡಿರೋ ವಿಶ್ಶು ಖಂಡಿತವಾಗ್ಲೂ ಮ್ಯಾನಿಫೆಸ್ಟ್ ಆಗಲ್ಲ. ಆ ಥರ ತುಂಬ ಗೊಂದಲಗಳಲ್ಲಿ ಸಿಕ್ಕಾಕೊಳ್ಳೋಕೆ ಹೋಗ್ಬಿಡ್ಬೇಡಿ. ಈಸಿ ಆ್ಯಂಡ್ ಸಿಂಪಲ್ಲಾಗಿಡಿ. ಆವಾಗ ನೋಡಿ ಆರಾಮಾಗಿ ನಿಮ್ಮಲ್ಲಿ ಏನೂ ರೆಸಿಸ್ಟೆನ್ಸು ಇರಲ್ಲ, ಬಿಲೀಫು ಇರುತ್ತೆ, ಆಮೇಲೆ ಈಸಿಯಾಗಿ ಅದು ವರ್ಕ್ ಆಗುತ್ತೆ. ಸೊ ನನ್ನ ಫೇವ್ರೇಟು, ನಾನು ಯಾವಾಗಲೂ ಸ್ಕ್ರಿಪ್ಟಿಂಗ್ ಮಾಡ್ತೀನಿ, ಆಮೇಲೆ ವಿಜುವಲೈಸೇಷನ್ ಮಾಡ್ತೀನಿ. ಗ್ರ್ಯಾಟಿಟ್ಯೂಡ್ ಅಂತೂ ಎವ್ರಿ ಡೇ ನಾನು ಮಾಡೇ ಮಾಡ್ತೀನಿ. ಅದು ಯಾವಾಗ ಯಾವಾಗ ಮನ್ಸು ಬರುತ್ತೋ ಅವಾಗೆಲ್ಲ ಗ್ರ್ಯಾಟಿಟ್ಯೂಡ್ ಸುಮ್ಮನೆ ಮನಸ್ಸಲ್ಲಿ thank you thank you thank you ಅಂತ ಹೇಳ್ಕೊಳ್ತೀನಿ. ಸೊ ಇದಿಷ್ಟು ಮಾಡೋದ್ರಿಂದನೇ ನನಗೆ ನನಗೆ ಬೇಕಾಗಿರೋದು ಎಲ್ಲನೂ ಎಫೆಕ್ಟಿವ್ ಆಗಿ ವರ್ಕ್ ಆಗಿಬಿಡ್ತಾ ಇದೆ. ಸೊ ಯಾವಾಗ ನಾನು ತುಂಬ ಟೆಕ್ನಿಕ್ಸ್ಗಳು ಮಾಡ್ತಾಯಿದ್ದೆ, ತುಂಬ ಹಿಂದಿನ ಕಾಲದಲ್ಲಿ ತುಂಬ ಟೆಕ್ನಿಕ್ಸ್ಗಳು ಮಾಡ್ತಾಯಿದ್ದೆ, ಅಯ್ಯೋ ಇದು ಸರಿ ಹೋಗಿಲ್ವಾ, ಅದು ಸರಿ ಹೋಗಲಿಲ್ವಾ, ಇದು ಮಾಡಿದ್ದು ಕರೆಕ್ಟ್ ಆಗಲಿಲ್ವಾ ಅಂತ ತುಂಬ ಸ್ಟ್ರೆಸ್ ಮಾಡ್ಕೊಂಡ್ಬಿಡ್ತಾಯಿದ್ದೆ. ಆವಾಗ ಯಾವುದೂ ವರ್ಕ್ ಆಗ್ತಾಯಿರಲಿಲ್ಲ.
ಸೊ ಆದ್ದರಿಂದ ನಾನು ಒಂದೊಂದೇ ಅದನ್ನೆಲ್ಲ ಬಿಡೋಕ್ಕೆ ಶುರು ಮಾಡಿ, ಸೊ ಈವಾಗ ನಾನು ಯಾವುದಾದ್ರೂ ಒಂದು ಟೆಕ್ನಿಕನ್ನು ಇಟ್ಕೊಳ್ತೀನಿ ಒಂದು ವಿಷಯಕ್ಕೆ. ಸೊ ಅದು ಮ್ಯಾನಿಫೆಸ್ಟ್ ಆದಮೇಲೆ ನಾನು ಇನ್ನೊಂದು ಬೇಕಂದರೆ ವಿಶ್ ಇಟ್ಕೊಳ್ತೀನಿ. ಇಲ್ಲ ನನಗೆ ತುಂಬ ವಿಶಸ್ ಇದೆ ಅಂತಂದಾಗ ನನ್ನ ಫೇವ್ರೇಟು ಬಾಕ್ಸ್ ಮ್ಯಾನಿಫೆಸ್ಟೇಷನ್ ಅದಂತೂ ನಾನು ಮಾಡೇ ಮಾಡ್ತೀನಿ. ಮತ್ತು ವಿಜುವಲೈಸೇಷನ್ನು, ಎವ್ರಿ ಡೇ ವಿಜುವಲೈಸೇಷನ್ ನಾನು ಮಾಡೇ ಮಾಡ್ತೀನಿ. ಸ್ಕ್ರಿಪ್ಟಿಂಗು ಯಾವಾಗ ಮನ್ಸು ಬರುತ್ತೋ ಆವಾಗ ಅದನ್ನು ಮಾಡ್ತೀನಿ ನಾನು. ನಿಮಗೆ ಅನ್ಸತ್ತಾ ಅಯ್ಯೋ ನನಗೆ ಯಾವುದು ಟೆಕ್ನಿಕ್ಸ್ ಮಾಡೋಕ್ಕಾಗಲ್ಲಪ್ಪ, ಯಾವುದು ನನ್ನ ಕೈಲಿ ಸಾಧ್ಯ ಇಲ್ಲ ಅಂತ ಅಂದ್ಬಿಟ್ಟು. ಸೊ ಅಂಥವ್ರು ಬರೀ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡಿ, ಏನು ಬೇಕಾಗಿಲ್ಲ, ನಿಮ್ಮ ಹತ್ರ ಇರೋದಕ್ಕೆಲ್ಲದಕ್ಕೂ thank you thank you thank you ಅಂತ ಹೇಳ್ಕೊಂಡು ಬನ್ನಿ, ಅಷ್ಟೇ ಸಾಕು, ಆಯಿತಾ? ಯಾವಾಗ ನಿಮಗೆ ಮನ್ಸಿಗೆ ಬರುತ್ತೋ ಆವಾಗ ಮನಸ್ಸಲ್ಲಿ thank you thank you thank you ಅಂತ ಹೇಳ್ಕೊಳ್ಳಿ. ಅಷ್ಟು ಮಾಡಿದ್ರೆ ಸಾಕು, ನಿಮಗೆ ನಿಮ್ಮ ಜೀವನದಲ್ಲಿ ಏನು ಬೇಕು ಅಂದ್ಕೊಂಡಿದ್ದೀರಾ ಅದು ಆಗುತ್ತೆ. ಸೊ ತುಂಬ ಕ್ವೆಶನ್ಸ್ಗಳು ಬಂದಿತ್ತು, ಅದಕ್ಕೆ ನಾನು ಇವತ್ತಿನ ದಿನ ಇದನ್ನೆಲ್ಲ ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲಿಗೆ. Thank you so very much for watching.
I am so happy and grateful now that I am working in this amazing job which brings me joy, satisfaction, financial freedom, love, abundance, growth and amazing people into my life. Thank you, thank you, thank you ಅಂತ ಈ ಅಫರ್ಮೇಷನ್ನ ಹೇಳಿ ಇಮಿಡಿಯೇಟಾಗಿ ಜಾಬ್ ಬೇಕು ಅಂತಿದ್ದಾಗ. ಆಮೇಲಿಂದ I have a wonderful work in a wonderful way, I give wonderful service for a wonderful pay. So ಇದು ಅಷ್ಟೇ ಜಾಬಿಗೋಸ್ಕರ. ಸೊ ನಿಮಗೆ ಅಕಸ್ಮಾತ್ ಇಮ್ಮಿಡಿಯೇಟಾಗಿ ದುಡ್ಡು ಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದಾಗ.